ಅಭಿಮಾನದ ಮಾತುಗಳನ್ನ ಆಡಿದಂತವರಾಗಿದ್ದಾರೆ. ನಿಮಗೆ ನೆನಪಿರಲಿ, ನಮ್ಮ ದೇಶದ ಸಂಸ್ಕೃತಿ ಬಹಳ ಅದ್ಭುತವಾಗಿರ್ತಕ್ಕಂಥ ಸಂಸ್ಕೃತಿ. ಶಾಸ್ತ್ರದಲ್ಲಿ ಮೊಟ್ಟ ಮೊದಲ ನಮಸ್ಕಾರ ಯಾರಿಗೆ ಮಾಡಬೇಕು ಅಂದ್ರೆ ಹೇಳ್ತಾರೆ, ಮಾತೃದೇವೋ ಭವ. ಮೊದಲನೇ ನಮಸ್ಕಾರವನ್ನ ಹೆತ್ತ ತಾಯಿಗೆ ಮಾಡ್ಬೇಕಂತ, ಜನ್ಮ ಕೊಟ್ಟ ತಾಯಿಗೆ ಮಾಡ್ಬೇಕಂತ. ಎರಡನೇ ನಮಸ್ಕಾರ ಪಿತೃದೇವೋ ಭವ, ಹೆತ್ತ ತಂದೆಗೆ, ಜನ್ಮ ಕೊಟ್ಟ ತಂದೆಗೆ ಮಾಡ್ಬೇಕಂತ. ಮೂರನೇ ನಮಸ್ಕಾರ ಆಚಾರ್ಯ ದೇವೋ ಭವ, ಎರಡಕ್ಷರ ಕಲಿಸಿದ, ಸಂಸ್ಕಾರ ಕೊಟ್ಟ, ಬದುಕಿಗೆ ಜ್ಞಾನದ ಅರಿವನ್ನು ಕೊಟ್ಟ ಆ ವ್ಯಕ್ತಿ ಆಚಾರ್ಯ, ಆತನಿಗೆ ನಮಸ್ಕಾರ ಮಾಡಬೇಕಂತ. ಇನ್ನು ನಾಲ್ಕನೇದು ಅತಿಥಿ ದೇವೋಭವ ಅಂತ ಕರೀತಾರೆ. ಅಂದ್ರೆ ಗೊತ್ತು ಗುರಿಯಿಲ್ಲದೆ ಪರಿಚಯವಿಲ್ಲದೆ ಬಂದಂತ ವ್ಯಕ್ತಿಗಳಿಗೂ ಕೂಡ ಸತ್ಕರಿಸಿ ಅನ್ನ ನೀರನ್ನ ಕೊಟ್ಟು ಅವರನ್ನು ಕೂಡ ದೇವರ ಸ್ವರೂಪದಲ್ಲಿ ಕಾಣತಕ್ಕಂಥ ಸಂಸ್ಕೃತಿ ಎಲ್ಲಾದ್ರೂ ಇದ್ರೆ ಅದು ಭಾರತ ದೇಶದಲ್ಲಿದೆ ಅನ್ನುವಂತ ಮಾತನ್ನ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಮೊದಲನೇ ನಮಸ್ಕಾರ ಏನ್ ಹೇಳಿದ್ರಲ್ಲ, ಮಾತೃದೇವೋಭವ, ಆ ಮಾತೃ ಬೇರೆ ಯಾರೋ ಅಲ್ಲ, ಜಗನ್ಮಾತೆ, ಜಗಜ್ಜನನಿ, ಆದಿಶಕ್ತಿ, ಪರಾಶಕ್ತಿ, ಗೌರಿ, ಚೌಡಿ, ಚಂದ್ರಲ ಮುಂತಾದ ಅನೇಕ ಸಹಸ್ರ ಸಹಸ್ರ ನಾಮಧೇಯಗಳನ್ನ ಹೊಂದಿರತಕ್ಕಂತ ಆ ಪಾರ್ವತಿಯೇ ಮಾತೃದೇವತೆ ಅನ್ನುವಂಥದ್ದನ್ನ ಯಾರು ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು. ಯಾಕೆ ಅಂತ ಕೇಳಿದ್ರೆ ಶಾಸ್ತ್ರದಲ್ಲಿ ಒಂದು ಮಾತು ಬರ್ತದೆ, ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರ ಅನ್ನುವಂಥ ಮಾತು ಬರ್ತದೆ. ಅಂದ್ರೆ ಈ ಜಗತ್ತಿನ ತಂದೆ ತಾಯಿಗಳು ಯಾರಪ್ಪ ಅನ್ನುವಂಥ ಪ್ರಶ್ನೆ ಬಂದ್ರೆ ನಮ್ಮ ಕಣ್ಣು ಮುಂದೆ ಬರ್ತಕ್ಕಂತಹ ಎರಡು ದೇವತೆಗಳು ಯಾರು ಅಂದ್ರೆ ಪಾರ್ವತಿ ಪರಮೇಶ್ವರ ಅನ್ನುವಂಥದ್ದು. ಹಾಗೆ ಆದರ್ಶ ದಂಪತಿಗಳು ಅನ್ನುವಂತಹ ಪ್ರಶ್ನೆ ಬಂದಾಗ ಅವಾಗಲೂ ನಮ್ಮ ಕಣ್ಣು ಮುಂದೆ ಬರ್ತಕ್ಕಂಥದ್ದು ಉಮಾಮಹೇಶ್ವರ ಅಂತ ಹೇಳಿ, ಪಾರ್ವತಿ ಪರಮೇಶ್ವರ ಅಂತ ಹೇಳಿ, ಗೌರಿ ಮಹೇಶ್ವರ ಅನ್ನುವಂತಹ ಅನೇಕ ಹೆಸರುಗಳಿಂದ ಕರೆಯಲ್ಪಟ್ಟಂತಹ ಪಾರ್ವತಿ ಪರಮೇಶ್ವರರ ಪ್ರತಿರೂಪವೇ ಕಾಣುವಂಥದ್ದನ್ನ ನೀವೆಲ್ಲ ನೋಡಿದಂತವರಾಗಿದ್ದೀರಿ. ಯಾಕೆ ಅವರು ಜಗತ್ತಿನ ತಂದೆ ತಾಯಿಗಳಾದ್ರು, ಆ ತಾಯಿ ಯಾಕೆ ಜಗತ್ತಿನ ತಾಯಿ ಆದ್ಲು ಅಂತ ಕೇಳಿದ್ರೆ ಅದಕ್ಕೆ ಕಾರಣ ಅದ. ಬಹಳ ಜನ ಇಲ್ಲಿ ಕೂತಿದ್ದೀರಿ, ತಾಯಂದ್ರು ಕೂತಿದ್ದೀರಿ, ನಿಮಗೆಲ್ಲ ಗೊತ್ತದ ತ್ರಿಮೂರ್ತಿಗಳಂತ ಯಾರ್ಯಾರಿಗೆ ಕರಿತೀವಿ? ಬ್ರಹ್ಮ, ವಿಷ್ಣು, ಮಹೇಶ್ವರ. ಹೌದಾ? ಸ್ವಲ್ಪ ನೆನಪಿನಾಗ ಇಟ್ಕೋಬೇಕು. ಬ್ರಹ್ಮಲೋಕದ ಅಧಿಪತಿ ಬ್ರಹ್ಮ. ಬ್ರಹ್ಮನ ಹೆಂಡತಿ ಹೆಸರೇನು? ನಮ್ಮ ಮನೆಯವ್ರ ಹೆಸರ ಗೊತ್ತಿಲ್ಲ, ಇನ್ನ ಬ್ರಹ್ಮನ್ ಕೇಳ್ತಿರಲ್ಲ ಅಜ್ಜಾರ ಅಂತೀರೇನು? ಮೊದ್ಲೆಲ್ಲ ಹೆಣ್ಮಕ್ಳದು ಗಂಡು ಮಕ್ಕಳದು ಹೆಸರು ಹೇಳ್ಬೇಕಾರೆ ಆರ್ತಿ ಹಿಡಿದು ಚಂದ ಒಡಪೋ ಮುಡುಪೋ ಪದ್ಯ ಹೇಳಿ ಆ ಹೆಂಡತಿ ಹೆಸರು ಹೇಳುವಂತ, ಗಂಡನ ಹೆಸರು ಹೇಳುವಂತ ಪದ್ಧತಿಗಳಿದ್ವು. ಇವಾಗ ಬ್ರಹ್ಮನ ಹೆಸರು ಕೇಳ್ತೀರಿ, ಬ್ರಹ್ಮನ ಹೆಂಡತಿ ಹೆಸರು ಎಲ್ಲಿಂದ ಹೇಳೋಣ ಅಂತೀರಿ ನೀವು. ನೀವ ಹಿಂಗಂದ್ರೆ ಇನ್ನು ನಿಮ್ಮ ಮಕ್ಕಳು ಏನ್ ಹೇಳ್ಬೇಕು? ಅದೇ ಸಾಯಂಕಾಲ ಏಳು ಗಂಟೆಗೆ ಯಾವ ಧಾರಾವಾಹಿ ಬರ್ತದಂದ್ರೆ ಪಕ್ ಅಂತ ಹೇಳ್ತಿರ್ಲಿ, ಹೌದಲ್ಲ? ಇವತ್ತು ಕ್ರಿಕೆಟ್ ಆಟಗಾರರೊಳಗೆ ನಿನ್ನ ಯಾರು ಸೆಂಚುರಿ ಹೊಡೆದ್ರೆ ಅಂದ್ರೆ ಗಂಡ್ಮಕ್ಳು ಹೇಳ್ತಾರೆ, ಅಟ್ ಚಂದ ಬೇಗ ಹೇಳ್ತಾರೆ. ಬ್ರಹ್ಮನ ಧರ್ಮಪತ್ನಿ ಹೆಸರು ನೆನಪಿಟ್ಕೊಂಡ್ರೆ ಮುಂದಿನ ಸಲ ಬಂದಾಗ ಮತ್ತೆ ಕೇಳ್ತೀವಿ ನಿಮ್ಮನ್ನ. ವಿದ್ಯಾಧಿ ದೇವತೆ ಸರಸ್ವತಿ ಬ್ರಹ್ಮನ ಹೆಂಡತಿ ಯಾರು?
ಸರಸ್ವತಿ.
ಶಾರದೆ ಸರಸ್ವತಿ ವಿದ್ಯಾಧಿ ದೇವತೆ ಬ್ರಹ್ಮನ ಧರ್ಮಪತ್ನಿ. ಒಂದ್ಸಾರಿ ಶಾರದೆ ಏನ್ ಮಾಡಿದ್ಲು ಅಂದ್ರೆ, ಬ್ರಹ್ಮನನ್ನ ಒಂದು ವರ ಕೇಳಿದ್ಲಂತ. ಏನಂತ ಕೇಳಿದ್ಲು ಅಂದ್ರೆ, ನೀನ್ ನೋಡಿದ್ರೆ ಜಗತ್ತಿನ ಸೃಷ್ಟಿಕರ್ತ, ಜಗತ್ ಸೃಷ್ಟಿ ಮಾಡ್ತಾ ಮಾಡ್ತಾ ಎಲ್ಲರ ಹಣೆ ಬರ ಬರಿತಾ ಧರ್ಮ ಪತ್ನಿಯಾದ ನನ್ನನ್ನ ಮರೆತು ಬಿಟ್ಟಿದೀಯ. ಅದಕ್ಕೆ ಇವತ್ತು ನೀನ್ ನನಗೊಂದು ವರ ಕೊಡ್ಬೇಕು. ಎಂತ ವರ ಕೊಡ್ಬೇಕು ಅಂದ್ರ, ಸದಾಕಾಲ ನಿನ್ ಜೊತೆಗಿರ್ಬೇಕು, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿನ್ ಜೊತೆಗೆ ಇರ್ಬೇಕು. ಅದಕ್ಕೆ ನಿನ್ನ ಶರೀರದೊಳಗೆ ನನಗೊಂದು ಜಾಗ ಕೊಡು ಅಂತ ಕೇಳಿದ್ಲ. ನಿಮ್ ನಿಮ್ ಮನೆಯವ್ರು ಎಲ್ಲೆಲ್ಲಿ ಜಾಗ ಕೊಟ್ಟಾರ ಗೊತ್ತೈತೆ ನಿಮ್ಗೆ? ಮನೆಗೆ ಹೋದ್ಮೇಲೆ ಎಲ್ಲ ಕೇಳ್ರಿ, ಕೇಳ್ತಿರಲ್ಲ? ಅದಕ್ಕೆ ನಾವು ಆಗಾಗ ಹೇಳ್ತಿರ್ತೀವಿ ಹಾಸ್ಯದಿಂದ, ಗಂಡು ಮಕ್ಳು ಇಲ್ಲಿ ಬಹಳ ಜನ ಅದಿರಲ್ಲ, ಅವ್ರೇನಾದ್ರೂ ಹೋಮ್ ಮಿನಿಸ್ಟರ್ ಕೇಳಿದ್ದು ತಂದು ಕೊಟ್ಟಾರ ಅಂದ್ರ, ಕೇಳಿದ್ದೆಲ್ಲ ಟೈಮ್ ಟೈಮ್ ಸರಿಯಾಗಿ ಬಂದತ್ತಪ್ಪ ಅಂದ್ರ ಎಲ್ಲಾರ ಮನೆಯೊಳಗೆ ಬಾಂಡ್ಯ ಸಾಮಾನು ತಗ್ಗು ನುಗ್ಗು ಏನೋ ಆಗದಂಗ್ ಚಂದ ಅದಾವ ಅಂತ ಅರ್ಥ ಮಾಡ್ಕೋಬೇಕು. ಯಾರ ಮನ್ಯಾಗ ಬಾಂಡ್ಯ ಸಾಮಾನು ನೆಗ್ಗ್ಯಾವಲ್ಲ ಅವ್ರ ಮನ್ಯಾಗ ಅವ್ರ ಮನೆಯವ್ರು ಹೇಳಿದ್ ತಂದು ಕೊಟ್ಟಿಲ್ಲ ಅಂತ ಅರ್ಥ, ಹೌದಲ್ಲ? ಮನೆಗೆ ಹೋಗಿ ಪರೀಕ್ಷೆ ಮಾಡ್ರಿ. ಬ್ರಹ್ಮ ಶಾರದೆ ಕೇಳಿದಾಗ ಯೋಚನೆ ಮಾಡಿದ. ಶಾರದೆ ಆದ್ರೂ ಎಲ್ಲ ಶಾಸ್ತ್ರಗಳ ಒಡತಿ, ವಿದ್ಯಾದಿ ದೇವತೆ, ವಾಗ್ದೇವಿ, ನುಡಿದಿದ್ದೆಲ್ಲವೂ ವೇದ ಆಗ್ತದ. ಅಂತವಳು ನನ್ನ ನಾಲಿಗೆಯೊಳಗೆ ಬಂದು ವಾಸ ಆದ್ರೆ ನಾನೇನ್ ನುಡಿತೀನಿ, ನಾನೇನ್ ಹಣೆ ಬರ ಬರಿತೀನಿ, ಅದೆಲ್ಲರದು ಸತ್ಯ ಆಗ್ತದಂತ ವಿಚಾರ ಮಾಡಿ ಬ್ರಹ್ಮ ಶಾರದೆಗೆ ನನ್ನ ನಾಲಿಗೆಯೊಳಗೆ ಬಂದು ವಾಸವಾಗುವಂತ ಆಶೀರ್ವಾದ ಮಾಡಿದ್. ನೆನಪಿಟ್ಕೊಳ್ರಿ, ಬ್ರಹ್ಮ ಶಾರದೆಗೆ ವರ ಎಲ್ಲಿ ಕೊಟ್ಟ?
ನಾಲಿಗೆ.
ಅದಿರ್ಲಿಲ್ಲ, ಎಲ್ಲಿ ಕೊಟ್ಟ?
ನಾಲಿಗೆ.
ನಾಲಿಗೆ ಒಳಗ್ ಕೊಟ್ಟ. ಈ ಸುದ್ದಿ ವೈಕುಂಠಕ್ಕೆ ಮುಟ್ತು. ವೈಕುಂಠದ ಅಧಿಪತಿ ವಿಷ್ಣು. ವಿಷ್ಣುವಿನ ಹೆಂಡತಿ ಹೆಸರು ಇದು ಒಂದು ಎಲ್ಲರಿಗೂ ಗೊತ್ತಿರ್ತದೆ, ಲಕ್ಷ್ಮಿ.
ಲಕ್ಷ್ಮಿ.
ಯಾಕಂದ್ರ ಯಾವ ದೇವ್ರ ಪೂಜೆ ಬೇಕಾದ್ರೂ ಬಿಡ್ತೀರಿ, ಲಕ್ಷ್ಮಿ ಪೂಜೆ ಯಾರು ಬಿಡಂಗಿಲ್ಲ, ಗಣಮಕ್ಳು ಬಿಡಂಗಿಲ್ಲ, ಹೆಣ್ಮಕ್ಳು ಬಿಡಂಗಿಲ್ಲ. ಯಾಕೆ ಹೇಳ್ರಿ? ಕಾಂಚಾಣಂ ಕಾರ್ಯಸಿದ್ಧಿ, ದುಡ್ಡೇ ದೊಡ್ಡಪ್ಪ. ಹೆಣ್ಮಕ್ಳಿಗೆ ದುಡ್ಡು ಬೇಕು, ಗಣಮಕ್ಳಿಗೆ ದುಡ್ಡು ಬೇಕು. ಆ ದೇವಿಯಿಂದ ಓಡದೇ ಇರೋರು ಯಾರು ಇಲ್ಲ ಇಲ್ಲ. ಲಕ್ಷ್ಮಿ ವಿಷ್ಣುನ್ ಕೇಳ್ತಾಳಂತೆ, ನೀನು ಒಂದೊಂದು ಅವತಾರ ಎತ್ತಿ ಎಷ್ಟೋ ಸಾವಿರ ವರ್ಷ ಹೋಗ್ಬಿಡ್ತೀಯ, ಎಲ್ಲಿರ್ತೀಯ ಅಂತ ಗೊತ್ತೇ ಇಲ್ಲ. ಅದಕ್ಕೆ ಶಾರದೆ ಬ್ರಹ್ಮನಿಂದ ಹೆಂಗ್ ವರ ಪಡ್ಕೊಂಡಳ ಹಂಗ ನನಗೂ ನಿನ್ನಿಂದ ಒಂದು ವರ ಬೇಕು, ನಿನ್ನ ಜೊತೆಗಿರ್ಬೇಕು, ಎಷ್ಟರ ಅವತಾರ ಎತ್ತು ಎಲ್ಲಾರ ಹೋಗು, ಅದಕ್ಕೆ ನೀನ್ ನನಗೆ ಇವತ್ತು ಆಶೀರ್ವಾದ ಮಾಡು ಅಂತ ಕೇಳಿದ್ಲು. ವಿಷ್ಣು ಬಹಳ ಬುದ್ಧಿವಂತ ದೇವರು. ಜಗತ್ತಿನೊಳಗೆ ಎಷ್ಟು ದೇವರದಾರಲ್ಲ ಅಷ್ಟು ದೇವರಲ್ಲಿ ಕಂಜೂಸ್ ದೇವರಂದ್ರೆ ಯಾರು?
ವಿಷ್ಣು.
ವಿಷ್ಣುನೇ. ನಮ್ ಜನ ಎಲ್ಲ ತಿರುಪತಿಗೆ ಹೋಗ್ತೀರಿ, ಹೋಗ್ತಿರಿಲ್ಲ? ತಿರುಪತಿಗೆ ಹೋದವರು ಎರಡು ಖಾಲಿ ಮಾಡ್ಕೊಂಡ್ ಬಂದಿರ್ತಾರೆ, ಜೇಬು ಇನ್ನೊಂದೇನು ತಾ ನೋಡ್ರಿ, ಮಾಡ್ಕೊಂಡ್ ಬಂದವ್ರಿಗೆಲ್ಲ ನೆನಪದ ತಲೆ ಮೇಲಿನ ಕೂದ್ಲು.
ತಲೆ.
ಕೂದಲು ಬಿಸ್ನೆಸ್ ನೊಳಗ ನೂರಾರು ಕೋಟಿ ರೂಪಾಯಿ ಐತಿ. ಯಾರ್ದು? ತಿರುಪತಿ ತಿಮ್ಮಪ್ಪಂದು. ಬಂಗಾರ ಎಷ್ಟದ ಅಂದ್ರ ಎರಡು ನೂರ ಎಂಬತ್ತೇಳು ಟನ್ ಬಂಗಾರ ಐತಂತ.
ನಮಗನಿಸ್ತದ ಮುಂದೊಂದು ದಿನ ಸರ್ಕಾರಗಳೇನಾದ್ರೂ ಸಾಲ ತಗೊಳ್ಳೋ ಪರಿಸ್ಥಿತಿ ಬಂತಪ್ಪ ಅಂದ್ರ ತಿರುಪತಿ ತಿಮ್ಮಪ್ಪಗೆ ಅಪ್ಲಿಕೇಶನ್ ಹಾಕ್ಬೇಕು. ಅಷ್ಟು ಶ್ರೀಮಂತ ದೇವ್ರು ಯಾರು ಅಂದ್ರ ತಿರುಪತಿ ತಿಮ್ಮಪ್ಪ. ಯಾಕಂದ್ರೆ ಲಕ್ಷ್ಮಿಯ ಪತಿ, ಲಕ್ಷ್ಮಿಯ ಪತಿಯಾಗಿರೋ ಕಾರಣಕ್ಕಾಗಿ ಆತನಿಗಂತ ಶಕ್ತಿ ಬಂದದ್ದು. ಅಷ್ಟೇ ಅಲ್ಲ, ಕೇವಲ ದುಡ್ಡಿನ ಒಡೆಯ ಅಲ್ಲವ, ಪ್ರೇಮದ ದೇವತೆ ಅಂತನೂ ಕೂಡ ವಿಷ್ಣುವಿಗೆ ಕರೀತಾರೆ. ಅವ ವಿಚಾರ ಮಾಡ್ತಾನ, ಲಕ್ಷ್ಮಿಗೆ ಹೇಳ್ತಾನೆ, ನೀನು ನನ್ನ ಹೃದಯದೊಳಗೆ ಬಂದು ವಾಸವಾಗು ಅಂತೇಳಿ ಆಶೀರ್ವಾದ ಮಾಡಿದ್ದಂತೆ. ಯಾರಿಗೆ? ಲಕ್ಷ್ಮಿಗೆ. ಬ್ರಹ್ಮ ಶಾರದೆಗೆ ವರ ಎಲ್ಲಿ ಕೊಟ್ಟ?
ನಾಲಿಗೆ ಮೇಲೆ, ನಾಲಿಗೆ ಮೇಲೆ.
ಹೇಳ್ಬೇಕು, ನಾಲಿಗೆ ಒಳಗೆ. ಹೌದಾ? ವಿಷ್ಣು ಲಕ್ಷ್ಮಿಗೆ ವರ ಎಲ್ಲಿ ಕೊಟ್ಟ? ತನ್ನ ಹೃದಯದೊಳಗೆ. ಈ ಸುದ್ದಿ ಕೈಲಾಸಕ್ಕೆ ಮುಟ್ಟಿತು. ಕೈಲಾಸದ ಒಡೆಯ ಯಾರು? ಪರಮಾತ್ಮ ಪರಮೇಶ್ವರ. ಆತನ ಧರ್ಮಪತ್ನಿ ಪಾರ್ವತಿ, ನಿಮ್ಮ ಚಂದ್ರಲೆಯ ಮತ್ತೊಂದು ರೂಪ.
ಪಾರ್ವತಿ.
ಪಾರ್ವತಿ ವಿಚಾರ ಮಾಡಿದ್ಲು, ನಾವು ಮೂರು ಜನ ಊರಿಗಿತ್ತರು, ಅವರಿಬ್ರು ಅವ್ರವ್ರ ಗಂಡಂದ್ರಿಂದ ವರ ಪಡ್ಕೊಂಡಾರ, ನಾನು ಶಿವನಿಂದ ವರ ಪಡ್ಕೊಳ್ಳಿಲ್ಲ ಅಂದ್ರೆ ನನ್ನ ಸ್ಟೇಟಸ್ ಏನಾಗ್ಬೇಕು ಅಂತ ವಿಚಾರ ಮಾಡಿ ಆಕೆ ಶಿವನ್ ಕೇಳೇ ಬಿಟ್ಲು. ಪರಮಾತ್ಮ, ನೀನ್ ನೋಡಿದ್ರ ಭಕ್ತರ ದೇವ್ರು, ಯಾರು ಕರಿತಾರ ಓಡೋಗ್ಬಿಡ್ತೀಯ, ಶಿವನೇ ಅಂತ ಕರೆದು ಬಿಟ್ರೆ ಸಾಕು, ಒಂದು ಬಿಲ್ಪತ್ರಿ ಒಂದು ಹನಿ ನೀರ್ ಹಾಕಿಬಿಟ್ರ ತೃಪ್ತಿ.